ಎ ಎನ್ ಎಮ್ ಆರ್ ನ್ಯೂಸ್ಗೆ ಸ್ವಾಗತ ಬೆಳಗ್ಗಿಂದ ಕೈವಾರು ಹಬ್ಳಿಯ ಹಲವಾರು ಗ್ರಾಮಗಳಲ್ಲಿ ಶುದ್ಧ ಕುಡಿಯ ನೀರಿನ ಘಟಕ ರಸ್ತೆ ಕಾಮಗಾರಿಯ ಪ್ರಾರಂಭ ರಸ್ತೆ ಕಾಮಗಾರಿ ಮಾಡಿರ್ತಕ್ಕಂಥದ್ದು ಉದ್ಘಾಟನೆ ಶಾಲಾ ಒಂದು ಕೊಠಡಿಗಳ ಉದ್ಘಾಟನೆ ಕೆ ಪಿ ಎಚ್ ಶಾಲೆಯ ಕೊಠಡಿಗಳ ಉದ್ಘಾಟನೆ ಹಾಗೂ ನಾಡ್ ಕಚೇರಿಯ ಉದ್ಘಾಟನೆ ಇವೆಲ್ಲ ಉದ್ಘಾಟನೆ ಮಾಡ್ತಕ್ಕಂಥದ್ದಕ್ಕೆ ಬೆಳಗ್ಗಿಂದ ನಾವು ಬರ್ತಾಯಿದ್ವಿ ಮತ್ತು ಹಲವಾರು ಗ್ರಾಮಗಳಲ್ಲಿ ಸಾರ್ವಜನಿಕರು ಅಲ್ಲಿ ಅವರು ನಿಲ್ಲಿಸಿ ಅವರ ಸಮಸ್ಯೆಗಳನ್ನು ಹೇಳುವಂಥದ್ರಲ್ಲಿ ಬೆಳಗ್ಗೆ ಎರಡು ಗಂಟೆಗೆ ಮುಕ್ತಾಯ ಆಗಬೇಕಾಗಿರೋ ಕಾರ್ಯಕ್ರಮ ಇನ್ನು ಮುಕ್ತಾಯ ಆಗಿದೆ ಅದರಿಂದ ಇದು ನಿರಂತರವಾಗಿ ಸಮಸ್ಯೆಗಳಂತೂ ಭಾಳಷ್ಟು ಇದ್ದೇ ಇರ್ತವೆ ಆದರೂ ನಾವು ಅವರು ಏನೇನು ಕೆಲವೆಲ್ಲ ವಿಚಾರಗಳು ಹೇಳಿದ್ದಾರೆ ಅದನ್ನು ನಾವು ಕೆಲವೆಲ್ಲ ಈಗಾಗಲೇ ನೆರವೇರಿಸಿದ್ದೀವಿ ಇನ್ನು ಮುಂದೆ ಇದ್ದಾವೆ ಒಟ್ಟಾರೆಗೆ ಇವತ್ತು ಒಂದು ಸುಮಾರು ಮೂರು ಮೂರುವರೆ ಕೋಟಿಗಿಂತ ಹೆಚ್ಚು ಏನೋ ಕಾಮಗಾರಿಗಳ ಒಂದು ಪ್ರಾರಂಭ ಮತ್ತು ಶಂಕುಸ್ಥಾಪನೆ ಇವೆಲ್ಲ ಮಾಡ್ತಕ್ಕಂಥದ್ದು ಮಾಡಿದ್ದೀವಿ ಅದರಿಂದ ಒಟ್ಟಾರೆಗೆ ಈಗ ಐದು ಹೋಬಳಿಗಳ ಪ್ರವಾಸ ಇವತ್ತಿಗೆ ಮುಗೀತದೆ ನಂತರ ನಗರದಲ್ಲಿ ನಾವು ಹಲವಾರು ಕಾಮ ಕಾಮಗಾರಿಗಳನ್ನು ಪ್ರಾರಂಭ ಮಾಡತಕ್ಕಂಥದ್ದಿದೆ ಅಂಗನವಾಡಿ ಕಟ್ಟಡಗಳ ಒಂದು ಶಂಕುಸ್ಥಾಪನೆ ಇದೆ ಮತ್ತು ರಸ್ತೆಗಳು ವಿವಿಧ ಯೋಜನೆಗಳಲ್ಲಿ ಸುಮಾರು ಕೋಟ್ಯಂತರ ರುಗಳ ರಸ್ತೆಗಳ ಕಾಮಗಾರಿ ನಗರೋತ್ಥಾನ ಯೋಜನೆದು ಈಗ ಟೆಕ್ನಿಕಲ್ ಬಿಡ್ ಹೋಗಿದೆ ಇವತ್ತು ನಾನು ಅಧಿಕಾರಿಗಳನ್ನ ಮಾತಾಡಿದೆ ಈಗ ಅದು ಅಲ್ಲಿ ಕ್ಲಿಯರ್ ಆದಮೇಲೆ ನಂತರ ಆ ಕಾಮಗಾರಿ ಪ್ರಾರಂಭ ಮಾಡಬೇಕು ಡಲ್ಟಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳ ಒಂದು ಟೆಂಡರ್ ಪ್ರಕ್ರಿಯೆ ಆಗಿರ್ತಕ್ಕಂಥದ್ದು ಅದು ಅನುಮೋದನೆಗೆ ಹೋಗಿದೆ ಇವೆಲ್ಲ ಒಟ್ಟಿಗೆ ಅನುಮೋದನೆ ಆದಮೇಲೆ ಒಟ್ಟಿಗೆ ಈ ಕಾಮಗಾರಿಗಳನ್ನು ಕೈಗೊಳ್ಳ ಕೈಗೆದೊಳ್ತಕ್ಕಂಥದ್ದು ಮತ್ತು ಟೆಂಡರ್ ಇದು ನಮ್ಮ ಎಸ್ಟಿಮೇಟ್ಸು ಸ್ಕ್ರೂಟಿ ಆಗ್ತಾ ಇದೆ ಅದು ರಾಮಕೋಟೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಮತ್ತು ಪಾರ್ಕು ಮತ್ತು ಒಳಾಂಗಣ ಒಳಾಂಗಣ ಕ್ರೀಡಾಂಗಣ ಅದರದ್ದು ಎಸ್ಟಿಮೇಟ್ ಇದಾಗ್ತಿದೆ ಮತ್ತು ಐ ಡಿ ಎಸ್ ಎಫ್ ಟಿ ಕಾಂಪ್ಲೆಕ್ಸ್ ಮೇಲೆ ಏನೋ ಬೀದಿಬದಿ ವ್ಯಾಪಾರಸ್ಥರಿಗೆ ಮತ್ತು ಐ ಡಿ ಎಸ್ ಎಫ್ ಟಿ ಕಾಂಪ್ಲೆಕ್ಸ್ ನವೀಕರಣ ಅದರ ಒಂದು ಒಂದು ಎಸ್ಟಿಮೇಟ್ಸು ವೆರಿಫಿಕೇಷನ್ ಆಗ್ತಾ ಇದೆ ಅದಾದ ಕರಿತೀವಿ ಕಾಮಗಾರಿಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ನೆಕ್ಕುಂದಿ ಕೆರೆದು ಸುಮಾರು ಮೂವತ್ತೈದು ಕೋಟಿ ಮಂಜೂರಾಗಿತ್ತು ಈಗ ಅದಕ್ಕೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅಷ್ಟು ಸಾಕಾಗೋದಿಲ್ಲ ಹಣ ಇದು ಹೆಚ್ಚು ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡಬೇಕಾದ್ರೆ ಒಟ್ಟು ಎಂಬತ್ತು ಕೋಟಿ ಬೇಕಾಗತ್ತೆ ಅಂತ ಹೇಳಿದರು ಈಗ ನಾನು ನಮ್ಮ ವೈತಿ ಸುರೇಶ್ ಅವರು ಮಂತ್ರಿಗಳ ಹತ್ರ ನಿರಂತರವಾಗಿ ಅವರ ಜೊತೆ ಸಂಪರ್ಕದಲ್ಲಿದ್ದು ಅವರ ಪ್ರಯತ್ನ ಮಾಡಿದ ಮೇಲೆ ಅವರು ನಿನ್ನೆ ಅಧಿಕಾರಿಗಳನ್ನು ಕಳಿಸ್ಕೊಟ್ಟು ಆ ಹೆಚ್ಚುವರಿ ನಲವತ್ತೈದು ಕೋಟಿ ಇರಬೇಕಿತ್ತು ಅದನ್ನು ಕೂಡ ಅಮೃತ ಯೋಜನೆಯಲ್ಲಿ ಒದಗಿಸ್ಕೊಡುವಂಥದ್ದಕ್ಕೆ ಒಪ್ಕೊಂಡಿದ್ದಾರೆ ಅದು ಕಮಿಟಿಯಲ್ಲಿ ಪಾಸಾಗಬೇಕು ಈಗ ಅದನ್ನು ಆದಮೇಲೆ ತಂತ್ರ ತಕ್ಷಣ ಅದನ್ನು ಟೆಂಡರ್ ಕರಿತೀವಿ ಈ ರೀತಿ ಒಂದಾಗಿ ಒಂದು ಇವತ್ತು ಹಲವಾರು ಕೆಲಸಗಳನ್ನು ನಾವು ಕೈಗೆತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ವಿ ಒಟ್ಟಾರೆಗೆ ಭಾಳಷ್ಟಿನ ಮಾತೃಶ್ವಂಥದ್ದು ಭಾಳಷ್ಟಿದೆ ಅವೆಲ್ಲ ನಿಭಾಯಿಸುವಂಥ ಕೆಲಸವನ್ನು ಅದು ಆದಷ್ಟು ಬೇಗ ನಾವು ರಸ್ತೆಗಳು ಗ್ರಾಮೀಣ ರಸ್ತೆಗಳ ಸಂಖ್ಯೆ ಭಾಳಷ್ಟಿದೆ ಈಗ ಮೊನ್ನೆ ಹತ್ತು ಕೋಟಿ ರೂಪಾಯಿ ಹೆಚ್ಚುವರಿ ಅನುದಾನ ಕೊಟ್ಟಿದ್ದರು ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಈಗ ಅದಕ್ಕೆ ನಾನು ಯಾವ್ಯಾವ ಹೋಬ್ಲೀಲಿ ಏನೇನು ಕೆಲಸ ಆಗಬೇಕು ಅಂತೇಳಿ ಅದನ್ನು ಕೂಡ ಪಟ್ಟಿ ಮಾಡಿ ನೆನ್ನೆ ಸಿ ಸಿ ಓ ಮುಖಾಂತರ ಅದನ್ನು ಸರ್ಕಾರಕ್ಕೆ ಕಳಿಸ್ತೀವಿ ಅದಾದಮೇಲೆ ಅದನ್ನು ಎಸ್ಟಿಮೇಟ್ ಆಗಿ ಟೆಂಡರ್ ಆಗುತ್ತೆ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಹದಿನೈದು ಕೋಟಿ ಕೊಟ್ಟಿದ್ದರು ಅದರಲ್ಲಿ ಈಗಾಗಲೇ ಟೆಂಡರ್ ಆಗಿದೆ ಕತ್ತರಗುಪ್ಪೆ ರೋಡ್ ಈಗಾಗಲೇ ಹೇಳಿದ್ದೀನಿ ಮತ್ತು ಇನ್ನೊಂದು ಐದು ಕೋಟಿ ನಮ್ಮ ಚೇಳೂರು ರಸ್ತೆ ಮತ್ತು ಬೆಂಗಳೂರು ರಸ್ತೆಗೆ ಆಯ್ದ ಭಾಗಗಳಲ್ಲಿ ಐದು ಕೋಟಿ ಮಾಡುವಂಥದ್ದು ಮತ್ತು ಈಗ ಒಂದು ಇಲ್ಲಿ ಮತ್ತೆಳ್ಳಿ ಕಡೆಯಿಂದ ಇಲ್ಲಿ ಒಂದೆರಡು ಎರಡೆರಡು ಕೋಟಿಯಿಂದ ಎರಡು ರಸ್ತೆಗಳಿದ್ದಾವೆ ಇನ್ನೂ ರಸ್ತೆಗಳಿಗೆ ಹಣ ಬೇಕು ಅಂತ ಕೇಳಿದ್ದೀವಿ ಒಟ್ಟಾರೆಯಾಗಿ ಹಲವಾರು ರಸ್ತೆಗಳ ಕೆಲಸ ಬಾಕಿ ಇದೆ ಸುಮಾರು ಇನ್ನೂರು ಕಿಲೋಮೀಟ್ರ್ ಅಂತ ಪದೇ ಪದೇ ಹೇಳ್ತಾ ಇಡ್ತಾಯಿದ್ದೀನಿ ಇಷ್ಟು ಗ್ರಾಮೀಣ ರಸ್ತೆಗಳು ಇದೆ ಜೊತೆಗೆ ಬಿ ಡಬ್ಲ್ಯೂ ಡಿ ರಸ್ತೆಗಳು ಇದ್ದಾವೆ ಏನು ಹಿಂದೆ ಬಿ ಡಬ್ಲ್ಯೂ ಡಿ ರಸ್ತೆಗಳಾಗಿ ಉನ್ನತ ದರ್ ದರ್ಜೆಗೆ ಏರಿಸಿದ್ರು ಯಾವ ರಸ್ತೆಗಳಾಗಲಿಲ್ಲ ಈಗ ಅವೆಲ್ಲ ಈಗ ಮೂರು ಮುಕ್ಕಾಲು ಮೀಟ್ರಿಂದ ಐದೂವರೆ ಮೀಟ್ರ್ ಆಗುತ್ತೆ ಅದು ದೊಡ್ಡ ಸವಾಲಿದೆ ಈಗ ಅದಕ್ಕೂ ನಾನು ಸುಮಾರಿಗೆ ಮತ್ತೆ ಹೆಚ್ಚುವರಿಯಾಗಿ ಒಂದು ಅರವತ್ತು ಕೋಟಿಗಿಂತ ಹೆಚ್ಚು ಅನುದಾನ ಕೇಳಿದ್ದೀನಿ ಎಷ್ಟು ಲಭ್ಯ ಆಗುತ್ತೆ ನೋಡಬೇಕು ಆದರೆ ಪ್ರಯತ್ನವನ್ನು ಅಂತೂ ನಾನು ಖಂಡಿತ ಮಾಡ್ತಾಯಿದ್ದೀನಿ ಇವೆಲ್ಲ ಇದರ ಜೊತೆಗೆ ನಾವು ಈಗಾಗಲೇ ನೆನ್ನೆ ಈಗ ಇನ್ನೊಬ್ಬರು ಸ್ನೇಹಿತರು ನನಗೆ ಹೇಳಿದ್ರು ಒಂದು ಹತ್ತು ಕೊಡ್ತೀನಿ ಅಂತ ಹೇಳಿದ್ರು ದಾನಿಗಳು ಈಗ ಅದಕ್ಕೂ ಅವ್ರಿಗೆ ಪಟ್ಟಿ ಕೊಟ್ಟಿದ್ದೀನಿ ಊರುಗಳು ಪಟ್ಟಿ ಕೊಟ್ಟಿದ್ದೀನಿ ಹಿಂಗಾನಹಳ್ಳಿ ಹುಬ್ಳಿಯಲ್ಲಿ ಮತ್ತು ಮುರುಗಲ್ಲ ಹುಬ್ಬಳ್ಳಿಯಲ್ಲಿ ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಬೇ ಕೇವಲ ಒಂದೆರಡು ಮಾತ್ರ ಊರುಗಳಲ್ಲಿ ಶುದ್ಧ ನೀರಿನ ಘಟಕ ಇದೆ ಈಗ ಅಲ್ಲಿ ಸುಮಾರು ಹತ್ತು ಅಲ್ಲಿ ಮಾಡೋದಕ್ಕೆ ಈಗ ಅವ್ರಿಗೆ ಹೇಳಿದ್ದೀವಿ ಅವರು ಈ ತಿಂಗಳು ಈ ಮಾರ್ಚ್ ತಿಂಗಳವರೆಗೆ ನಾವು ಅದನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ ಅದನ್ನು ಆದಷ್ಟು ತ್ವರಿತವಾಗಿ ಅದನ್ನು ನಾವು ಪ್ರಾರಂಭ ಮಾಡಿಸುವಂಥ ಕೆಲಸ ಮಾಡ್ತೀವಿ ಅವ್ರು ಮುಂದೇನೂ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ದಾರೆ ಇನ್ನು ಬೇರೆ ಬೇರೆ ಮೂಲಗಳಲ್ಲೂ ಶುದ್ಧ ನೀರಿನ ಘಟಕಗಳ ಬೇಡಿಕೆ ಭಾಳ ದೃಷ್ಟಪಟ್ಟಿದೆ ಈಗ ಕೈವಾರದಲ್ಲಿ ಕೈವಾರದಲ್ಲಿ ಮುಖಾಂತರ ಮತ್ತು ಜೈನ್ ಕಾಲೇಜ್ ಮುಖಾಂತರ ಗಾಳಿಯಲ್ಲಿ ಇರ್ತಕ್ಕಂಥ ಹವೆ ಏನೋ ಮಾಹಿಶರ್ ಏನಿದೆ ಅದರಿಂದ ಅದನ್ನು ಇದು ಮಾಡಿಕೊಂಡು ಶೇಖರಣೆ ಮಾಡಿಕೊಂಡು ಅದರಲ್ಲಿ ಶುದ್ಧ ನೀರನ್ನು ಕೊಡ್ತಕ್ಕಂಥ ಒಂದು ಘಟಕ ಇಲ್ಲಿ ಈಗ ಆಸ್ಪತ್ರೆಯಲ್ಲಿ ನಾನು ಅದಕ್ಕೆ ಅನುಮತಿ ಕೊಡಿಸಿದ್ದೀನಿ ಇಲಾಖೆ ಸರ್ಕಾರದಿಂದ ಈಗ ಅದನ್ನು ಬಹುಶಃ ಸದ್ಯದಲ್ಲೇ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಅಥವಾ ಈ ತಿಂಗಳ ಒಳಗಾಗಿ ಅದಕ್ಕೂ ನಾವು ಶಂಕುಸ್ಥಾಪನೆ ಮಾಡ್ತೀವಿ ಇದರಲ್ಲಿ ಸೋಲಾರನ್ನು ಬಳಕೆ ಮಾಡ್ತೀವಿ ಪ್ಲಸ್ಸು ವಿದ್ಯುತ್ತು ಬಳಕೆ ಮಾಡ್ತೀವಿ ಅದನ್ನು ಕಾಂಬಿನೇಷನ್ ಮಾಡಿದ್ದೆ ಯಾಕಂದರೆ ಬರೀ ಸೋಲಾರ್ ಆಗಿದ್ರೆ ಜಾಸ್ತಿ ಜಾಗ ಬೇಕಿತ್ತು ಸೋಲಾರ್ ಪ್ಯಾನಲ್ ಹಾಕಲಿಕ್ಕೆ ಅದನ್ನು ಎರಡು ಒಟ್ಟಿಗೆ ಸೇರಿ ಮೂರು ಸಾವಿರ ಲೀಟ್ರ್ ಉತ್ಪಾದನೆ ಆಗುವಂಥದ್ದಕ್ಕೆ ಅದಕ್ಕೆ ಒಂದು ಮಂಜೂರು ಅದು ಅದನ್ನು ಮಾಡಿಸಿದ್ವಿ ಕಲ್ಲಳ್ಳಿಯಲ್ಲಿ ಮಾಡಬೇಕು ಅಂತಿದ್ವಿ ಕಲ್ಲಳ್ಳಿಯಲ್ಲಿ ಜಾಗ ಸೂಕ್ತವಾದಂಥ ಜಾಗ ಸಿಗದೇ ಇದ್ದಿದ್ದರಿಂದ ಅದನ್ನು ಕೈವಾರದ ಆಸ್ಪತ್ರೆಯಲ್ಲಿ ಸರ್ಕಾರದ ಮಟ್ಟದಲ್ಲಿ ಅನುಮತಿಯನ್ನು ಕೊಡಿಸಿದ್ದೀನಿ ಅದನ್ನು ಕೂಡ ಸದ್ಯದಲ್ಲಿ ಸ್ಥಾಪನೆ ಮಾಡ್ತೀನಿ ಈ ರೀತಿ ಹಲವಾರು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ ನಾನೀಗ ಹತ್ತು ಕೋಟಿ ಇಲ್ಲಿ ಈಗ ಚಿಕ್ಕ ಕೈವಾರದಿಂದ ಉಲ್ಗುಂನಹಳ್ಳಿ ರಸ್ತೆಗೂ ದುಡ್ಡು ಹಾಕ್ಸ್ತಾ ಇದ್ದೀನಿ ಅಲ್ಲಿ ಅದು ನಮ್ಮ ಈ ಭಾಗದ ಮುಖಂಡರ ಬೇಡಿಕೆ ಇತ್ತು ಅದಕ್ಕೂ ನಾನೀಗ ಹಾಕ್ಸ್ತಾ ಇದ್ದೀನಿ ಅದು ಬಹುಶಃ ಅನುಮೋದನೆ ಆದಮೇಲೆ ಎಸ್ಟಿಮೇಟ್ಗಳಾಗಿ ಟೆಂಡರ್ ಆಗಿ ಇದೆಲ್ಲ ಒಂದು ಮೂರು ನಾಲ್ಕು ತಿಂಗಳಾಗುತ್ತೆ ಮತ್ತೆ ಈ ಪ್ರಕ್ರಿಯೆಗಳೆಲ್ಲ ಟೈಮ್ ಆಗುತ್ತೆ ತಕ್ಷಣ ನಾನು ಇವತ್ತು ಹೇಳಿದ್ರೆ ಈಗ ಆಗಲಿಲ್ವಲ್ಲ ಅಂದರೆ ಆಗಲ್ಲ ಇವೆಲ್ಲ ಈಗ ನಾವು ಕೊಟ್ಟಿರೋವಂಥದ್ದು ಮತ್ತು ಈಗ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಸಿಗಬೇಕು ಆಮೇಲೆ ಅದನ್ನು ಟೆಂಡರ್ ಮಾಡುವಂಥದ್ದು ಮತ್ತೊಂದು ಪ್ರಕ್ರಿಯೆ ಆಗುತ್ತೆ ಅದರಿಂದ ಒಟ್ಟಾರೆಯಾಗಿ ಭಾಳಷ್ಟು ಕೆಲಸಗಳನ್ನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಆಗ್ತಾ ಆಗ್ತಾಯಿದ್ದಾವೆ ಸರ್ಕಾರದಲ್ಲಿ ಪದೇ ಪದೇ ದುಡ್ಡಿಲ್ಲ ಮತ್ತೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಆದರೆ ಇವೆಲ್ಲ ದುಡ್ಡಿಲ್ಲದೆ ಅಂದರೆ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ ಇವೆಲ್ಲ ನಮ್ಮ ಮುಖ್ಯಮಂತ್ರಿಗಳು ಭಾಳಷ್ಟು ಜವಾಬ್ದಾರಿಯಿಂದ ಒಂದು ವ್ಯವಸ್ಥಿತವಾಗಿ ಅನುದಾನ ಇವತ್ತು ಸಂಪನ್ಮೂಲಗಳನ್ನು ಹೆಚ್ಚು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರಿಂದ ಇವೆಲ್ಲ ನಾವು ಮಾಡುವಂಥದ್ದು ಸಾಧ್ಯ ಆಗಿದೆ ವಿರೋಧ ಪಕ್ಷದವ್ರಿಗೆ ಈ ಕಾಮಗಾರಿಗಳೆಲ್ಲ ಆದಮೇಲೆ ಅವ್ರಿಗೆ ಗೊತ್ತಾಗ್ತದೆ ಕಾಮಗಾರಿಗಳು ಪೂರ್ಣ ಆದಮೇಲೆ ಇದೆಲ್ಲ ಎಲ್ಲಿಂದ ಆಯಿತು ಅಂತಕ್ಕಂಥದ್ದು ಅವ್ರಿಗೆ ಆಶ್ಚರ್ಯ ಆಗುತ್ತೆ ಇಷ್ಟೆಲ್ಲ ಇವತ್ತು ಆಗಿದೆ